ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ.
ಮತ್ತೊಮ್ಮೆ ನಾವು ಈ ದೇಶದಲ್ಲಿನ pratima rajakarana ದ ಬಗ್ಗೆ ಮಾತನಾಡಬೇಕಾಗಿದೆ. ಇವಾಗ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಸ್ಥಾಪನೆಗೆ ಒಂದು ಒತ್ತಾಯ ಕೇಳಿ ಬರುತ್ತಿರುವ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ದ್ವಂದ್ವ ನಿಲುವು ತಂತಾನೇ ಬಹಿರಂಗವಾಗ್ತಿದೆಯಾ ಅಂತ ಅನುಮಾನ ಕಾಡ್ತಾ ಇದೆ. ಅಂದರೆ ದೇಶಭಕ್ತಿ, ಸ್ವಾಭಿಮಾನದ ಒಂದು ಪ್ರತೀಕವಾಗಿ ನಮಗೆ ಸಂಗೊಳ್ಳಿ ರಾಯಣ್ಣ ಕಾಣಿಸ್ತಾ ಇದ್ದಾನೆ. ಆದರೆ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಸ್ಥಾಪನೆಗೆ ಇಂಥದ್ದೊಂದು ಒತ್ತಾಯ ಕೇಳಿ ಬರಬೇಕಾ? ಸರ್ಕಾರವೇ ಒಂದು ತನ್ನದೇ ಒಂದು ಶಕ್ತಿಯಿಂದ, ತನ್ನದೇ ಒಂದು ಇಚ್ಛೆಯಿಂದ ಮಾಡಬಹುದಾದ ಸಾಧ್ಯತೆ ಕೂಡ ಇತ್ತು ಅಲ್ವಾ?
ಒಂದು, ಇದು ಕೇವಲ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯ ಸ್ಥಾಪನೆ ಮಾಡ ಮಾತ್ರ ಅಲ್ಲ, ಅದು ರಿಮೂವ್ ಮಾಡಿತ್ತು.
ಓಕೆ.
ಸೊ ಯಾವುದೋ ಅಧಿಕಾರಿ ರಿಮೂವ್ ಮಾಡ್ತಾನೆ, ಇದುವರೆಗೆ ಸರ್ಕಾರಕ್ಕೆ ರಿಯಾಕ್ಟೇ ಮಾಡಲ್ಲ. ಟಿಪ್ಪು ಸುಲ್ತಾನ್ ಆದರೆ ಅದ್ಭುತವಾಗಿ ರಿಯಾಕ್ಟ್ ಮಾಡ್ತಾರೆ.
ಹ್ಮ್ ಮಾಡ್ತಾರೆ.
ಸಿ ಟಿ ರವಿಯಿಂದ ಹಿಡಿದು ಕೆ ಟಿ ರವಿವರೆಗೆ, ಪಿ ಟಿ ರವಿವರೆಗೆ ಎಲ್ಲ ರಿಯಾಕ್ಟ್ ಮಾಡ್ತಾರೆ. ಬಟ್ ಸಂಗೊಳ್ಳಿ ರಾಯಣ್ಣನಂಥ ಮಹಾನ್ ದೇಶಭಕ್ತ, ಅವನ ಪ್ರತಿಮೆ ನೀವು ರಿಮೂವ್ ಮಾಡ್ತೀರಿ ಅಲ್ವಾ? ಸೊ ಅದರ ಜೊತೆಗೆ ಈಗ ನೀವು ಬೆಳಗಾವಿಯಲ್ಲಿರುವ ವಿಧಾನಸೌಧದ ಎದುರುಗಡೆ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಇರಬೇಕು ಅಂತ ಕನ್ನಡ ಪರ ಸಂಘಟನೆಗಳೆಲ್ಲ ಇವತ್ತು ಪಾದಯಾತ್ರೆ ಮಾಡ್ತಿವೆ. ಸೊ ಈ pratima rajakarana ದ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕು. ಈ ಪ್ರತಿಮೆಯ ಸಮಸ್ಯೆಗಳೇನು ಅಂತ ತಿಳ್ಕೋಬೇಕು. ಮೊದಲನೇದಾಗಿ ಅತಿ ಹೆಚ್ಚು ಯು ಸಿ ಪ್ರತಿಮೆಗಳ ಮೇಲೆ ಒಂದು ಪ್ರತಿಮೆ ನಿರ್ಮಾಣ ಒಂದು, ಅದು ಸ್ವಾಭಿಮಾನದ ಸಂಕೇತ, ಬೇರೆ ಬೇರೆ ಆಯಾಮಗಳು ಡಿಸ್ಕಸ್ ಮಾಡೋಣ. ಈ ಪ್ರತಿಮೆಗಳನ್ನು ರಿಮೂವ್ ಮಾಡೋದು, ಪ್ರತಿಮೆಗಳನ್ನು ಧ್ವಂಸಗೊಳಿಸೋದಕ್ಕೆ ಯತ್ನ ಮಾಡೋದು, ಪ್ರತಿಮೆಗಳಿಗೆ ಚಪ್ಪಲಿ ಹಾರ ಹಾಕೋದು, ಸಗಣಿಯನ್ನು ಹಾಕೋದು, ಇಂಥದ್ದು ಸತತವಾಗಿ ನಡೀತದೆ. ಇಂಥ ದಾಳಿಗೆ ಅತಿ ಹೆಚ್ಚು ಈ ದೇ ದೇಶದಲ್ಲಿ ತುತ್ತಾಗಿರುವುದು ಅಂಬೇಡ್ಕರ್ ಅವರ ಪ್ರತಿಮೆ, ಬಹಳ ಅತಿ ಹೆಚ್ಚು ಆ ಅಂಬೇಡ್ಕರ್ ಅವರ ಪ್ರತಿಮೆ. ಅದರ ಜೊತೆಗೆ ಲೇಟೆಸ್ಟು ಪ್ರತಿಮೆ ಯಾವುದು ಬೇಕು ಬೇಡ ಅಂದರೆ ನೀವು ಲೇಟೆಸ್ಟು ವಿವಾದ ಮೈಸೂರಿನಲ್ಲಿ ಯು ಸಿ ಯಾರು ನಮ್ಮ ಕನ್ನಂಬಾಡಿಯ ಕಟ್ಟೆ ಪಕ್ಕದಲ್ಲೋ ಅಲ್ಲೆಲ್ಲೋ ಕೃಷ್ಣರಾಜ ಒಡೆಯರವರ ಪ್ರತಿಮೆ ಬೇಕು, ಪಕ್ಕದಲ್ಲಿ ವಿಶ್ವೇಶ್ವರಯ್ಯ ಬೇಡ ಅಂತ ರಾಜಕೀಯ ಶುರುವಾಯಿತು, pratima ರಾಜಕೀಯ.
ವಿಶ್ವ
ಅದು ಇಲ್ಲಿವರೆಗೆ ಇದುವರೆಗೆ ಬಹಳಷ್ಟು ಕಡೆ ಹೆಸರುಗಳು, ನೀವು ಗುಲ್ಬರ್ಗ ಯೂನಿವರ್ಸಿಟಿಗೆ ಅನ್ಸುತ್ತೆ ನನಗೆ ಅಂಬೇಡ್ಕರ್ ಅವರ ಹೆಸರಿಡಬೇಕು ಅನ್ನುವಾಗ ವಿಶೇಷ ಜಗಳ ಹತ್ಕೊಬಿಟ್ಟು ಅಲ್ಲಿ ಬಸವಣ್ಣ ಹೆಸರಿಡಬೇಕು ಅಂತ ಪ್ರಾರಂಭ ಆಗಿತ್ತು. ಇದರ ಹಿಂದೆ ಈ pratima ರಾಜಕೀಯ ಇದೆಯಲ್ಲ, ಇದು ಅಪಾಯಕಾರಿಯಾದದ್ದು ಅಂತ. ಸೊ ನಿಮ್ಮ ಸಿಲೆಕ್ಟಿವ್ ಆದಂಥದ್ದೇನಿದೆ ನೋಡಿ, ಈಗ ಅಂಬೇಡ್ಕರ್ರ ಪ್ರತಿಮೆಯನ್ನು ಯಾರು ವಿರೋಧ ಮಾಡ್ತಾರೆ? ನಮ್ಗೆ ದಲಿತರು ವಿರೋಧ ಮಾಡೋಕ್ಕೆ ಸಾಧ್ಯ ಇಲ್ಲ, ಹಿಂದುಳಿದ ವರ್ಗಗಳ ವಿರೋಧ ಮಾಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ, ಮುಸ್ಲಿಮರು ವಿರೋಧ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವರಾರು ಹೋಗ್ಬಿಟ್ಟು ಅಂಬೇಡ್ಕರ್ ಪ್ರತಿಮೆಗೆ ಚಪ್ಪಲಿ ಹಾರ ಹಾಕ್ ಹಾಕಬೇಕಾದ ಅಗತ್ಯ ಇಲ್ಲ, ಹಾಕೋದು ಇಲ್ಲ ಅವರು ಅಲ್ವಾ? ಸೊ ಹಾಗಿರುವಾಗ ಇದನ್ನು ಮಾಡುವ ಮನಸ್ಸುಗಳು ಯಾವುದು ಅರ್ಥ ಮಾಡ್ಕೊಳ್ಳಿ. ಮೇಲ್ವರ್ಗದ ಜನ ಅವರು ಸಮಾನತೆಯನ್ನು ಬೋಧಿಸಿದ್ದಾರೆ, ಅದಕ್ಕೆ ವಿರೋಧ ಮಾಡ್ತಾರೆ.
ಇನ್ನು ಈ ಪ್ರತಿಮೆಗಳು ಏನಿವೆ ಇವು ಆಯಾಯ ಜಾತಿ ಸಮುದಾಯಗಳ ಸ್ವಾಭಿಮಾನದ ಸಂಕೇತ. ಆದರೆ ಇದು ಗೂಸ್ಕೊಳ್ಳೋದಕ್ಕೆ ಜನರಿಗೆ ಹೆಮ್ಮೆ ಅನಿಸುತ್ತೆ. ಸೊ ಸಂಗೊಳ್ಳಿ ರಾಯಣ್ಣ ಅಪ್ರತಿಮವಾದ ದೇಶಭಕ್ತ, ಕಿತ್ತೂರು ಚೆನ್ನಮ್ಮ ಪರವಾಗಿ ಯುದ್ಧ ಮಾಡಿದವನೇ ಅವನು ಅತಿ ಹೆಚ್ಚಾಗಿ. ಸೊ ಅವನ ಈ ದೇಶಭಕ್ತ ನಮ್ಮವನು ಅಂದ್ಕೊಳ್ಳೋದು ಕುರುಬರಿಗೆ ಹೆಮ್ಮೆ ಆಗುತ್ತೆ, ಅವರ ಸ್ವಾಭಿಮಾನದ ಸಂಕೇತ. ಕುರುಬರಿಗೆ ಸ್ವಾಭಿಮಾನದ ಸಂಕೇತಕ್ಕಿರುವವರು ಕನಕದಾಸರು, ಅದರ ನಂತರ ಸಂಗೊಳ್ಳಿ ರಾಯಣ್ಣ. ಇಂಥ ಪ್ರತಿಮೆ ರಿಮೂವ್ ಆಗುವಂಥ ಸಂದರ್ಭದಲ್ಲಿ ಯಾವ ಅಧಿಕಾರಿ ರಿಮೂವ್ ಮಾಡ್ತಾನೆ ಅನ್ನೋದು. ಆದರೆ ನನಗೆ ಇವತ್ತಿನ ಆಡಳಿತ ಮತ್ತು ಇದ್ರ ಬಗ್ಗೆ ಇದು ಅನ್ಸೋದೇನು ಗೊತ್ತಾಗೋಟ್ರೆ, ನೀವು ಶಿವಾಜಿ ಪ್ರತಿಮೆಯನ್ನು ಪ್ರತಿಪಾದಿಸ್ತೀರಿ ಇವತ್ತಿನ ಆಡಳಿತ ವರ್ಗ.
ನಿಜ.
ಇವರೆಲ್ಲ ಯಾರು ಭಗವಾ ಜೆಂಡಾದ ಎಳಗಡೆ, ಸೊ ಇವಂದು ಒಂದು ರೀತಿ ಭಗವಾ ಜೆಂಡಾನೇ ಶಿವಾಜಿದು. ಆ ಕರ್ನಾಟಕದಲ್ಲಿ ನೀವು ಶಿವಾಜಿಯ ಪ್ರತಿಮೆ ಬಗ್ಗೆ ನಿಮಗೆ ಬಹಳ ಪ್ರೀತಿ ಇರುತ್ತೆ, ಆದರೆ ಅಂಬೇಡ್ಕರ್ ಬಗ್ಗೆನೋ ಅಥವಾ ಸಂಗೊಳ್ಳಿ ರಾಯನ ಬಗ್ಗೆ ಪ್ರೀತಿ ಇರಲ್ಲ. ಇದು ಇವತ್ತಿನ ಪ್ರಭುತ್ವದ ಮೂಲಭೂತವಾದ ಮನಸ್ಸು. ಹಾಗೆ ನೋಡಿದರೆ ಅವನೇನೋ ಹಿಂದೂ ಹೃದಯ ಸಾಮ್ರಾಟ ಏನು ಬೇಕಾರೋ ಆಗಿರಲಿ, ನಾವು ಹೇಗೆ ಅರ್ಥ ಮಾಡಬೇಕು ಶಿವಾಜಿಯನ್ನು? ಶಿವಾಜಿ ಕರ್ನಾಟಕಕ್ಕೆ ಬಂದಾಗ ಮರಾಠ ಸೈನಿಕರು ಶೃಂಗೇರಿಯ ಮೇಲೆ ದಾಳಿ ಮಾಡಿದರು, ಆಗ ಟಿಪ್ಪು ಉಳಿಸಿದ್ದ. ಆದ್ದರಿಂದ ಕರ್ನಾಟಕದ ಪ್ರಶ್ನೆಗೆ ಬಂದಾಗ ನಮಗೆ ಬಹಳ ಮುಖ್ಯವಾಗುವವನು ಟಿಪ್ಪುನೇ ಹೊರತು not this fellow Shivaji. ಆದರೆ ಶಿವಾಜಿ ಬಗ್ಗೆ ಇವರೆಲ್ಲ ಮಾತಾಡ್ತಾರೆ, ಶಿವಾಜಿ ಬಗ್ಗೆ ಹೋರಾಟ ಮಾಡ್ತಾರೆ, ಶಿವಾಜಿ ಪ್ರತಿಭೆ ಇರಬೇಕು ಅಂತಾರೆ. ಪ ಇವನ ಹೆಸರು ಹೇಳಿದರೆ, ಟಿಪ್ಪು ಹೆಸರು ಹೇಳಿದರೆ ಆಗಲ್ಲ. ಇನ್ನೊಂದೆಡೆ ಈ ರೀತಿಯ ವಿವಾದಗಳು ಪ್ರಾರಂಭ ಆಗ್ತವೆ. ಈಗ ಗಡಿಯಲ್ಲಿ ಸಂಬಂಧಪಟ್ಟಾಗ ನೋಡಿ, ಒಂದು ಕಡೆ ಸಂಗೊಳ್ಳಿ ರಾಯಣ್ಣದಿದೆ, ಇನ್ನೊಂದು ಕಡೆ ಶಿವಾಜಿ ಯಾವುದೋ ಪ್ರತಿ ಅಥಣಿ ತಾಲೂಕಿನಲ್ಲಿ ಪ್ರತಿಮೆ ಯಾವುದೋ ಅಲ್ಲೇನೋ ರಿಮೂವ್ ಮಾಡಿದ್ರು ಅಂತ ಹೇಳಿ ಅವರು ಕೂಡ ಮಾ ಗಡಿಯಲ್ಲಿ ಒಂದು ದೊಡ್ಡ ಮೆರವಣಿಗೆ ಎಲ್ಲ ನಡೀತು. ಮರಾಠದವ್ರು ಬಂದ್ಬಿಟ್ಟು ಯಾರ್ಯಾರು ರಾಜಕಾರಣಿಗಳೆಲ್ಲ ಭಾಷಣ ಮಾಡೋದು, ಅದು ಕರ್ನಾಟಕದಲ್ಲಿ ಹೆಚ್ಚು ಪ್ರಚಾರ ಸಿಕ್ಕಿಲ್ಲ ಅದಕ್ಕೆ ಅಂತ ನಮಗೆ ಅನಿಸುತ್ತೆ. ಸೊ ಈ ಪ್ರತಿಮೆ ಇಂಥದ್ದು ಏನಿದೆ, ಪ್ರತಿಮೆಯನ್ನು ನಿರ್ಮಿಸಿದ ಮೇಲೆ ಅದು ರಿಮೂವ್ ಆಗದಿದ್ದಾಗ ನೋಡ್ಕೋಬೇಕಾದ ಸರ್ಕಾರದ ಹೊಣೆಗಾರಿಕೆ. ಅದರಲ್ಲಿ ಸರ್ಕಾರ ಸೆಲೆಕ್ಟಿವ್ ಆಗಿರ್ಬೋದು. ಸೊ ನನಗೆ ಶಂಕರಾಚಾರ್ಯ ಆದರೂ ಓಕೆ, ನನಗೆ ಇನ್ನೊಂದು ಯಾರು ಆದರೂ ಆಗಲ್ಲ. ಆಚಾರ್ಯತ್ರಯದ ಮೂರ್ತಿಗಳಿದ್ದರು ಓಕೆ, ಆದರೆ ನನಗೆ ಕನಕದಾಸರು ಇನ್ಯಾರೂ ಆಗಲ್ಲ. ಪುರಂದರದಾಸರು ಓಕೆ, ಪುರಂದರದಾಸರು ದೊಡ್ಡವರು, ನಾನು I don't deny that, but ಪುರಂದರದಾಸರು ಓಕೆ, ಕನಕದಾಸರು ಆಗಲ್ಲ ಅನ್ನೋ ಮನಸ್ಥಿತಿ ಇದೆಯಲ್ಲ. ಸೊ ಬಸವಣ್ಣವರ ವಿಚಾರಕ್ಕೆ ನಾನು ನಿಮಗೊಂದು ಹೇಳಬೇಕು ಅಂದ್ಕೊಂಡಿದ್ದೆ, ಮರ್ತು ಹೋಗಿಂತ ಮೊದಲು. ಈಗ ನಿನ್ನೆ ಅಲ್ಲಿ ಚಾಲುಕ್ಯ ಸರ್ಕಲ್ನಲ್ಲಿ ಅಲ್ಲಿರುವ ಅಶ್ವಾರೂಢ ಬಸವಣ್ಣನ ಮೂರ್ತಿಯನ್ನು ಪುನರ್ ಸ್ಥಾಪನೆ ಮಾಡಲಾಯಿತು. ನಿಮ್ಗೆ ಗೊತ್ತಿರಬೇಕು, ಪುನರ್ ಅದನ್ನು ನವೀಕರಣ ಮಾಡಲಾಯಿತು. ಅದು ಮೊದಲು ನಿರ್ಮಿಸಿದ ಸಂದರ್ಭದಲ್ಲಿ ನಿಜಲಿಂಗಪ್ಪ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಪ್ರತಿಮೆಗೆ ಸಂಬಂಧಪಟ್ಟದ್ದು ಭಾಳ ಮುಖ್ಯ, ಹಲವು ಅಂಶಗಳು ಹೇಳ್ತೇವೆ, ಅದು ಹೇಳ್ಬಿಟ್ಟು ನೀವು ನನಗೆ ಮುಂದಿನ ಪ್ರಶ್ನೆ ಕೇಳ್ಬೋದು, ನಾನು ಚರ್ಚೆ ಮಾಡೋದು. ಅವರು ಅವತ್ತು ಬೆಳಗ್ಗೆ ಹೇಳ್ತಾರೆ, ಅದು ಕನ್ನಡಪ್ರಭದಲ್ಲಿ ವರದಿಯಾಗಿತ್ತು, ನಮ್ಮ ಉಮಾಪತಿಯವರು ಬರೆದಿದ್ರು ಅಂತ ನನಗನ್ಸುತ್ತೆ.
ಸೊ ಅವ್ರು ಹೇಳಿದ್ದೇನು ಗೊತ್ತಾ, ನಿಮಗೆ ಅಶ್ವಾರೂಢನಾದ ಕತ್ತಿ ಹಿಡಿದ ಬಸವಣ್ಣನ ನಿಮಗೆ ಇಷ್ಟ, ಅನುಭವ ಮಂಟಪದ ಬಸವಣ್ಣನಲ್ಲ ಅಂತ.
ಓಕೆ ಓಕೆ
ಇದು ಬಹಳ ನಿಜಲಿಂಗಪ್ಪನವರು ಹೇಳಿದ ಬಹಳ ಅದ್ಭುತವಾದ ಮತ್ತು ಎಂಥ ಮೂರ್ತಿಯನ್ನು ಕೂಡ ನಾವು ಹೇಗೆ ಸ್ವೀಕಾರ ಮಾಡ್ತೀವಿ ಅಂತ.
ಹ್ಮ್ ಓಕೆ
ನಮಗೆ ದೊಡ್ಡವನಾಗಿ ಇರುವವನು ಅಶ್ವದ ಮೇಲಿರುವ ಬಸವಣ್ಣ ಅಲ್ಲ, ಅನುಭವ ಮಂಟಪದ ನೆಲದ ಮೇಲೆ ಕೂತಂಥ ಬಸವಣ್ಣ, ಅದನ್ನ ಯಾಕೆ ನಿರ್ಮಾಣ ಮಾಡಲ್ಲ ಅಂತ ಕೇಳಿದರು.
ಹ್ಮ್
ಸೊ ಇದು ಕೂಡ ಈ pratima rajakarana ಸಂದರ್ಭದಲ್ಲಿ ನನಗೆ ಇದು ನೆನಪಾಗ್ತಾ ಇದೆ. ನಾವು ಬಸವಣ್ಣನ ಕತ್ತಿ ಹಿಡಿಯೋದನ್ನು ಇಷ್ಟ ಇಷ್ಟಪಡ್ತಾ ಕತ್ತಿ ಜಳಪಿಸೋದನ್ನು ಖುಷಿ ಪಡ್ತೀವಿ. ಹಾಗೆಯೇ ಗ್ರೇಟ್ ಮರಾಠ ವಾರಿಯರ್ ದೊರೆ ಏನಿದ್ದಾನೆ ಅವನು ಅಶ್ವದ ಮೇಲೆ ಕೂತ್ಕೊಂಡು ಹೋಗಿ ವಿಜೃಂಭಿಸೋದು ನಮಗೆ ಇಷ್ಟ. ಆದರೆ ಬಸವಣ್ಣನ ನಾವು ಬೇರೆ ರೀತಿ ಹೇಗೆ ನೋಡ್ತೀವೋ, ಅಂಬೇಡ್ಕರ್ ಪ್ರತಿಮೆ ನೋಡೋಕೆ ಇನ್ನೊಂದು ರೀತಿ ನಾವು ಪ್ರತಿಕ್ರಿಯೆ ನೋಡ್ತಾ ಹೋಗ್ತೀವಿ. ನಮಗೆ ಅಣ್ ಅಂಬೆ ಅಂಬೇಡ್ಕರ್ ನೋಡಿದ ತಕ್ಷಣ ಈ ಮೇಲ್ಜಾತಿ ಬಹುತೇಕ ಜನರಿಗೆ ಅಸಹನೆ ಶುರುವಾಗುತ್ತೆ.
ಹ್ಮ್
ಈ ಅದು ಯಾಕೆಂದರೆ ಅವರೆಲ್ಲ ಈ ಗೋಲ್ವಾಲ್ಕರ್ ಒಂದು ಮಾತು ಹೇಳಿದ್ದೆಲ್ಲ ನಾನು ಇವತ್ತೆಲ್ಲ ನೋಡ್ತಾ ಇದ್ದೆ.
ಹ್ಮ್
ಸೊ ಭಾರತಕ್ಕೆ ಸ್ವಾತಂತ್ರ್ಯ ಬರೋದಿದ್ದರೆ ಆ ಸ್ವಾತಂತ್ರ್ಯದಲ್ಲಿ ದಲಿತರಿಗೆ ಇನ್ನೊಬ್ಬರಿಗೆ ಸಮಾನ ಹಕ್ಕು ಕೊಡೋದಾದರೆ ನನಗೆ ಆ ಸ್ವಾತಂತ್ರ್ಯವನ್ನೇ ಬೇಡ ಅಂತೇಳಿ ಗೋಲ್ವಾಲ್ಕರ್ ಹೇಳಿದರು. ಇದೇ ಮನಸ್ಥಿತಿಯ ಜನಸಮುದಾಯಕ್ಕೆ ಅಂಬೇಡ್ಕರ್ ಅಂದ ತಕ್ಷಣ ಅವ್ರ ಪ್ರತಿಭೆ ನೋಡಿದ ತಕ್ಷಣ ವಿರುದ್ಧ ಸಿಟ್ಟುಗಳು ಪ್ರಾರಂಭ ಆಗ್ತವೆ.
ಓಕೆ
ಹಾಗೆಯೇ ಸಂಗೊಳ್ಳಿ ರಾಯಣ್ಣ ಪ್ರಶ್ನೆ ಬಂದ, ಏ ಕುರುಬರ ಬನ್ರಿ ಅದು ಮೇಲ್ಜಾತಿ ಆ ಅಹಮಿಕೆ ಇರುತ್ತಲ್ಲ ಅದು ಇಂಥದ್ದು ಮಾಡ್ತಾ ಹೋಗುತ್ತೆ.
ನಮಗೆ ಪ್ರತಿಮಾ ಭಂಜಕ ಪ್ರವೃತ್ತಿಯನ್ನು ಮತ್ತೆ ಮತ್ತೆ ಕಾಣಿಸುತ್ತಲ್ಲ, ಅದು ನೀವು ಕಾಣಿಸುವಾಗ ನೀವು ಹೇಳಿದಾಗೆ ಈಗ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ರಿಮೂವ್ ಮಾಡೋದಕ್ಕೆ ಬಹಳ ಸುಲಭವಾಗಿ ಬಿಡುತ್ತೆ ಇವರಿಗೆ. ಅದೇ ಶಿವಾಜಿ ಪ್ರತಿಮೆ ಸ್ಥಾಪನೆ ಬೇಕು, ಯಾರು ಬ್ರಿಟಿಷರ ವಿರುದ್ಧ ಹೋರಾಡಿದ್ರು ಅಂತ ಸಂಗೊಳ್ಳಿ ರಾಯಣ್ಣ ಅಂತ ಟಿಪ್ಪು ಇವರಿಗೆ ದೇಶದ್ರೋಹಿಯಾಗಿ ಕಾಣ್ತಾರೆ, ಜನದ್ರೋಹಿಯಾಗಿ ಕಾಣ್ತಾರೆ. ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಆ ಪ್ರಸ್ತಾಪ ಇಲ್ಲದೇ ಇದ್ರು ಟಿಪ್ಪುನ ನಾವು ತಕ್ಕೊಂಡಾಗ ಹಾಗೆ ಕಾಣಿಸ್ತಾರೆ. ಮತ್ತೆ ಸಂಗೊಳ್ಳಿ ರಾಯಣ್ಣನಂತವನನ್ನ ಬದಿಗೆ ಸರಿಸೋದು ಇವರಿಗೆ ಇವರಿಗೆ ಬಹಳ ಸುಲಭವಾಗುತ್ತೆ. ಅಂದ್ರೆ ಇವರ ಅಜೆಂಡಾ ಸ್ಪಷ್ಟವಾಗಿ ಕಾಣಿಸುತ್ತಲ್ವ?
ನಾನು ವಿಶ್ವೇಶ್ವರಯ್ಯದ ಏನು ಪ್ರತಿಮೆ ಗಲಾಟೆ ಆಯ್ತಲ್ಲ, ನಾನು ವಿಶ್ವೇಶ್ವರಯ್ಯ ಅವರ ಅದ್ಭುತವಾದ ಇಂಜಿನಿಯರ್ ಕಾಂಟ್ರಿಬ್ಯೂಷನನ್ನು ನಾನು ಡಿನೈ ಮಾಡಲ್ಲ.
ಹ್ಮ್
ಹಾಗೆಯೇ ವಿಶ್ವೇಶ್ವರಯ್ಯ ಪ್ರತಿಮೆ ನಿಲ್ಲಿಸಬಾರ್ದು ಅನ್ನೋ ನಾನು ಒಪ್ಪಲ್ಲ. ಅಲ್ಲಿ ಅವರೆಲ್ಲ ವಾದ ಮಾಡಬೇಕಾದ್ರೆ ಮಹಾರಾಜರ ಪ್ರತಿಮೆ ಇರಬೇಕು, ಹೌದು ಅವ್ರು ಮಾಡಿದ್ರು, ಆದರೆ ವಿಶ್ವೇಶ್ವರರ ಪ್ರತಿಮೆನೂ ಇರಬೇಕು ಅಂತ. ಆದರೆ ವಿಶ್ವೇಶ್ವರಯ್ಯನವರ ಪ್ರತಿಮೆ ಇಡಲ್ಲ ಅಂದ ತಕ್ಷಣ ಮೇಲ್ ವರ್ಗದ ಜನ ಹ್ಯಾಂಗೆ ರಿಯಾಕ್ಟ್ ಮಾಡಿದ್ರು,
ಓಕೆ ಓಕೆ ಓಕೆ
ಅದೇ ರಿಯಾಕ್ಷನ್ನು ಯಾಕೆ ಸಂಗೊಳ್ಳಿ ರಾಯಣ್ಣ ವಿಚಾರದಲ್ಲಿ ಬರಲ್ಲ?
ಬರಲಿ.
ಇದು ಇರಬೇಕಾದ ಪ್ರಶ್ನೆ. ನಾವು ನೀವು ವಿಶ್ವೇಶ್ವರಯ್ಯನನ್ನು ಪ್ರೀತಿಸೋದಕ್ಕೆ ಯಾಕೆ ಕಾರಣಗಳಿವೆಯೋ ಸಂಗೊಳ್ಳಿ ರಾಯಣ್ಣನ ಪ್ರೀತಿಸೋದಕ್ಕೂ ಗೌರವಿಸೋದಕ್ಕೂ ಕಾರಣ ಇದೆ ಅನ್ನೋದು ಮನಸ್ಥಿತಿ ಇರಬೇಕು. ಆದರೆ ಪ್ರಭುತ್ವ ಇವರು ಇವರು ಎಲ್ಲ they are so much of selective. ಅದಕ್ಕೆ ಯಾವ್ಯಾವ ರೀತಿ ಮನಸ್ಥಿತಿ ವರ್ಕೌಟ್ ಆಗುತ್ತೆ ಅಂತ ನಾನು ಇದನ್ನ ಹೇಳ್ಬಿಡೆ. ವಿಶ್ವೇಶ್ವರಯ್ಯನವರು ಬೆಂಬಲಿಸುವ ಜನಸಮುದಾಯರಿಗೆ ಅಂಬೇಡ್ಕರ್ ಮೇಲೋ ಅಥವಾ ಸಂಗೊಳ್ಳಿ ರಾಯನ ಬಗ್ಗೆ ಒಂದು ಅಸಹನೆ ಇರುತ್ತೆ ಅಂತ, ಅದಕ್ಕೆ ಆ ಪ್ರತಿಭಟನೆ ಬೇರೆ ಪಡ್ತಾರೆ.
ಓಕೆ
ಈಗ ಮೆರವಣಿಗೆ ಕನ್ನಡ ಚಳವಳಿ ಇವರೆಲ್ಲ ಇವತ್ತು ಮೆರವಣಿಗೆ ಹೊರಟಿದ್ದಾರೆ ಬೆಳಗಾವದಲ್ಲಿ. ನಾನು what I believe, ನೀವು ಪ್ರತಿಮೆಗಳನ್ನು ಒಂದು ಸ್ಥಾಪನೆ ಮಾಡಬೇಕಾ, ಅದು ನಿರ್ದಿಷ್ಟ ಕಾರಣಗಳಿರಬೇಕು. ಈಗ ಬೆಳಗಾವಿ ವಿಧಾನಸೌಧ ಎದುರು ಅಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಇರಬೇಕು ಅನ್ನೋದು ನಾನು ಒಪ್ತೀನಿ. ಬಟ್ ಅಲ್ಲಿಯ ವಿಧಾನಸೌಧ ಎದುರು ಅಂಬೇಡ್ಕರ್ ಪ್ರತಿಮೆ ಇರಲೇಬೇಕು. ನೀವು ಎಲ್ಲೋದ್ರೂ ಅಂಬೇಡ್ಕರ್, ಯಾಕಂದರೆ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ, ಸಮಾನತೆ, ಈ ದೇಶವನ್ನು ಅರ್ಥ ಮಾಡ್ಕೊಂಡಂಥ ರೀತಿ, ಸಮಾಜವನ್ನು ಅರ್ಥ ಮಾಡ್ಕೊಂಡಂಥ ರೀತಿ ಅದ್ಭುತ. ಅದಕ್ಕೆ ಇನ್ನೊಬ್ಬರು ಸಾಟಿನೇ ಇಲ್ಲ ಅಂಬೇಡ್ಕರ್. ಆದ್ದರಿಂದ ಅಂಬೇಡ್ಕರ್ ಪ್ರತಿಮೆ ಇರಬೇಕು, ಅದರ ಜೊತೆಗೆ ಬಸವಣ್ಣನ ಪ್ರತಿಮೆ ಇರಬೇಕು, ಬುದ್ಧನ ಪ್ರತಿಮೆ ಇರಬೇಕು, ನೀವೇನು ರಿಪ್ರೆಸೆಂಟ್ ಮಾಡ್ತೀರಿ ಅದು ಇರಬೇಕು ಅಲ್ವಾ. ಸಂಗೊಳ್ಳಿ ರಾಯಣ್ಣ ಬೆಳಗಾವಿ ಕಿತ್ತೂರಿನ ಅಲ್ವಾ, ಕಿತ್ತೂರು ಸಾಮ್ರಾಜ್ಯ, ಕಿತ್ತೂರಿನ ಇದರಲ್ಲಿ ಇದ್ರಂತ ಅವ್ರ ಪ್ರತಿಮೆ ಇಡಲೇಬೇಕು. ಅದನ್ನು ಒತ್ತಾಯ ಮಾಡಿ ಮಾಡ್ಬೇಕಾ? ನೀವು ಬೆಂಗಳೂರಿನಲ್ಲಿ ಶಿವಾಜಿ ಪ್ರತಿಮೆನ ಅತ್ಯದ್ಭುತವಾಗಿ ಮಾಡೋದಕ್ಕೆ ಹೋಗ್ತೀರಿ, ಸಂಗೊಳ್ಳಿ ರಾಯಣ್ಣದೇ ಯಾಕಾಗಬಾರ್ದು? ಆದರೆ ಇದು ಈ ಪ್ರತಿಮೆ ವಿಚಾರದಲ್ಲೆಲ್ಲ ಒಂದು ರೀತಿ ಕೆಲವರು ಜಾಹಗೀರ್ ಪಡೆದಂಗೆ ಕಾಣುತ್ತೆ ನನಗೆ. ಕೆಲವು ಕೆಲವು ಏರಿಯಾದಲ್ಲಿ ಚ ಕೆಲವರು ಜಾಹಗೀರ್ಗಳು. ಅದನ್ನು ಮೀರಿ ಕರ್ನಾಟಕದ ಇತಿಹಾಸವನ್ನು, ಪರಂಪರೆಯನ್ನು ಮುಕ್ತ ಮನಸ್ಸಿಂದ ನೋಡಿದಾಗ ನಾವು ಕೆಲವರನ್ನು ಆಯ್ಕೆ ಮಾಡಿ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕು. ಆ ಪ್ರತಿಮೆಯ ನಿರ್ಮಾಣ ಮಾಡೋದ್ರ ಮೂಲಕ ನನಗೆ, ನಾನು what I believe, ಒಂದು ಅವರವರೊಂದು ವಸ್ತು ಸಂಗ್ರಹಾಲಯ ಇರಬೇಕು. ಫಾರ್ ಎಕ್ಸಾಂಪಲ್, ಈಗ ನಾವೇನು ಮಾತಾಡ್ತಾ ಇದ್ದೀವಿ, ಈಗ ಪ್ರಸ್ತುತ ಅನಿಸಿರೋ ಸಂಗೊಳ್ಳಿ ರಾಯಣ್ಣ ಅಂದ್ಕೊಳ್ಳಿ. ನೀವು ಕಿತ್ತೂರಿನಲ್ಲೋ ಬೆಳಗಾವಿಯಲ್ಲೋ ಒಂದು ವಸ್ತು ಸಂಗ್ರಹಾಲಯವನ್ನು ಮಾಡಿ ಅಲ್ಲಿ ಸಾಕ್ಷ್ಯಚಿತ್ರಗಳ ಪ್ರದರ್ಶನ ಮಾಡಬೇಕು. ಸಂಗೊಳ್ಳಿ ರಾಯಣ್ಣ ಹಾಕೋಣ, ಸಂಗೊಳ್ಳಿ ರಾಯಣ್ಣ ಸಿನಿಮಾ ನೋಡ್ಬಿಟ್ಟು, ಕೆಟ್ಟ ಕೆಟ್ಟ ಸಿನಿಮಾ ನೋಡ್ಬಿಟ್ಟು ನಾವು ಅವ್ರ ಬಗ್ಗೆ ಇತಿಹಾಸ ತಿಳ್ಕೊಬೇಕಾಗಿಲ್ಲ. ಇತಿಹಾಸವನ್ನು ಸ್ಪಷ್ಟವಾಗಿ ತಿಳಿಸುವ ಸಾಕ್ಷ್ಯಚಿತ್ರಗಳ ನಿರ್ಮಾಣ ಆಗಬೇಕು. ಅಲ್ಲಿ ಯಾರು ಪ್ರವಾಸಿಗರು ಬರ್ತಾರೆ ಅವ್ರಿಗೆ ಕಲಿಸುವ ವ್ಯವಸ್ಥೆ ಇರಬೇಕು. ಇತಿಹಾಸವನ್ನು ನಾವು ಪುನರ್ಮನನ ಮಾಡುವ ಸ್ಥಿತಿ ಅದು. ಆದರೆ ನಾವು ಇತಿಹಾಸವನ್ನು ಪುನರ್ಮನನ ಮಾಡಲ್ಲ, ಇತಿಹಾಸವನ್ನು ತಿದ್ದುತ್ತೀವಿ, ವಿಕೃತಗೊಳಿಸ್ತೀವಿ. ನೀವು ಮೈಸೂರಿಗೆ ಹೋದಾಗ ಅಥವಾ ಬೆಂಗಳೂರಿನಲ್ಲಿ ಟಿಪ್ಪು ಸುಲ್ತಾನ್ ಸಾಧನೆಯ ಬಗ್ಗೆ ಒಂದು ವಸ್ತು ಸಂಗ್ರಹಾಲಯ ಅಲ್ವಾ, ಈಗ ಟಿಪ್ಪುವಿನ ಅರಮನೆ ಇದೆ, ಅಲ್ಲೇ ಮಾಡಿ, ಅಲ್ಲಿ ಸಾಕ್ಷ್ಯಚಿತ್ರ ಪ್ರದರ್ಶನ, ವಾರದಲ್ಲಿ ಎರಡು ದಿವಸ ಟಿಪ್ಪುವಿಗೆ ಸಂಬಂಧಪಟ್ಟ ನಾಟಕಗಳು, ನೀವು ಅಲ್ಲಿ ಹೋದರೆ ಸಂಗೊಳ್ಳಿ ರಾಯಣ್ಣಗೆ ಸಂಬಂಧಪಟ್ಟಂಥ ನಾಟಕಗಳು, ಮೈಸೂರಿಗೆ ಹೋದಕ್ಕೆ ಕೃಷ್ಣರಾಜ ಒಡೆಯರ್ ಅವರ ಸಾಧನೆಯನ್ನು ತಿಳಿಸುವಂಥ ಸಾಕ್ಷ್ಯಚಿತ್ರಗಳು. ಹೀಗೆ ಇತಿಹಾಸದ ಒಂದು ಪುನರ್ಮನನ ಆಗುವ ಹಾಗೆ ಅಲ್ಲಿ ಬಂದವರು ಯಾರೋ ವಿದೇಶ ಬರ್ತಾರೆ, ಎಸ್, ಅದರಲ್ಲಿ ಇಂಗ್ಲೀಷ್ ಸಬ್ಟೈಟಲ್ ಇಡಿ, ಇಟ್ಬಿಟ್ಟು ಸಾಕ್ಷ್ಯಚಿತ್ರಗಳನ್ನು ನಿರ್ಮಿಸಿ ಆ ಇತಿಹಾಸವನ್ನು ಮುಂದಿನ ಜನಾಂಗಕ್ಕೆ ತಿಳಿಸಬೇಕು. ಇಂಗ್ಲೆಂಡಲ್ಲಿ ಫಾರ್ ಎಕ್ಸಾಂಪಲ್ ಶೇಕ್ಸ್ಪಿಯರ್ ನಾಟಕಗಳು ನಡೆಯುವಂಥ ಥಿಯೇಟರ್ಗಳಿವೆ, ಪ್ರತಿದಿನ ನಡೀತಾ ಹೋಗ್ತವೆ. ಅದೇ ರೀತಿ ನಾವು ಸಾಹಿತ್ಯ, ಸಂಸ್ಕೃತಿ, ಪರಂಪರೆ, ಇತಿಹಾಸ ಎಲ್ಲವನ್ನ ನೆನಪು ಮಾಡಿಕೊಳ್ಳುವ ಒಂದು ವಿಧಾನ ಇದೆ. ಅದು ವಿವಾದದ ವಸ್ತು ಆಗ್ಕೂಡ್ದು, ನಾವು ಪ್ರೀತಿಯಿಂದ ಸ್ವೀಕಾರ ಮಾಡಬೇಕು, ನಮ್ಗೆ ಹೆಮ್ಮೆ ಅನಿಸ್ಬೇಕು. ನನಗೆ ನನಗೆ ಅರ್ಥ ಆಗಲ್ಲ, ಈ ಸಂಗೊಳ್ಳಿ ರಾಯಣ್ಣನ ಪ್ರತಿಭೆಯನ್ನು ಯಾರೋ ಅಧಿಕಾರಿಗಳು ಕಿತ್ತಾಕ್ತಾರೆ, ನಮ್ಮ ರಕ್ತ ಕುದಿಯೋದು ಬೇಡವೇನ್ರಿ?
ಅವ್ರ ಕಾಂಟ್ರಿಬ್ಯೂಷನ್ ಏನು ಅನ್ನೋದು ಬೇಡವೇನ್ರಿ? ಅಂಬೇಡ್ಕರ್ ಪ್ರತಿಮೆಗೆ ಯಾರು ಚಪ್ಪಲಿ ಹಾರ ಹಾಕ್ತಾರೆ, ನಮ್ಗೆ ಕುದಿಯೋದು ಬೇಡವೇನ್ರಿ? ನಾವು ಸಮಾನತೆಯನ್ನು ಬಯಸುವಂಥವ್ರು. ಇದು ಎಲ್ಲದೂ ಕೂಡ ಒಂದು ರಾಜಕಾರಣದ ಅಂಗವಾಗಿ, ಇದು ಪ್ರತಿಮಾ ರಾಜಕಾರಣವಾಗಿ ದುಷ್ಟ ಮನಸ್ಥಿತಿ ಅದರ ಹಿಂದಿರೋದು ಇದೆಯಲ್ಲ, ಅದು ಇಡೀ ದೇಶದ ಅಂತಃಸತ್ವವನ್ನು ನಾಶಪಡಿಸುತ್ತೆ ಅಂತ.
ಇಲ್ಲಿ ಪ್ರತಿಮಾ ಇಲ್ಲಿ ಪ್ರತಿಮಾ ರಾಜಕಾರಣ ಅನ್ನುವಾಗ ನನಗೆ ಮತ್ತೊಂದು ವಿಚಾರ ಕೇಳಬೇಕು ಅನ್ಸುತ್ತೆ. ಅಂದ್ರೆ ತಮಗೆ ಬೇಕಾದ ಹಾಗೆ ಇವರು ಎಲ್ಲವನ್ನು ಬಳಸಿಕೊಳ್ಳೋದು, ತಮಗೆ ಬೇಡದ ಪ್ರತಿಮೆ ತೆಗೆದುಹಾಕೋದು, ತಮಗೆ ಬೇಕಾಗಿರುವ ಪ್ರತಿಮೆಯನ್ನ ಎಲ್ಲ ವಿರೋಧದ ನಡುವೆಯೂ ಸ್ಥಾಪಿಸುವ ಒಂದು ದುರಹಂಕಾರವನ್ನ ಅಥವಾ ಅದನ್ನ ಒಂದು ಆಕ್ರಮಣಶಾಹಿ ಮನೋಭಾವವನ್ನು ತೋರಿಸುವಂಥದ್ದು. ಇದೇ ಇದನ್ನೇ ನಾವು ನಮ್ಮ ದೇಶದ ಒಂದು ಸಂವಿಧಾನ ಏನು ಪ್ರಜಾಪ್ರಭುತ್ವದ ಅತ್ಯುನ್ನತ ಪ್ರತೀಕವಾಗಿರುವ ಸಂವಿಧಾನದ ವಿಷಯದಲ್ಲೂ ಕಂಡ್ವಿ. ಸಂವಿಧಾನದಲ್ಲಿನ ಏನು ದೇಶದ್ರೋಹದ ಒಂದು ಕಾನೂನು ಇದೆಯಲ್ಲ ಬ್ರಿಟಿಷರಿಂದ ಬಂದದ್ದು, ಅದನ್ನ ಇವರು ತಮಗೆ ಬೇಕಾದ ಅಸ್ತ್ರವಾಗಿ ಬಳಸ್ಕೊಳ್ತಾರೆ. ಅದೇ ರೀತಿ ತಮಗೆ ಬೇಡದ ವಿಚಾರದಲ್ಲಿ ಸಂವಿಧಾನವನ್ನು ತಿದ್ದುತ್ತೀವಿ ಎನ್ನುವ ದುರಹಂಕಾರವನ್ನು ತೋರಿಸ್ತಾರೆ.
ಹೌದು, ಈಗ ನೋಡಿ ಲೇಟೆಸ್ಟು ನನಗೆ ಶಾಕಿಂಗ್ ಆಗೋದು ನನಗೆ ಪ್ರಶಾಂತ್ ಭೂಷಣ ಪ್ರಕರಣ ದೇಶದ್ರೋಹ. ಆದರೆ ಸಂವಿ ಸುಪ್ರೀಂ ಕೋರ್ಟ್ ಮೂಲ ಧರ್ಮ ಅನ್ನುವುದೇನಿದೆ, ಸಂವಿಧಾನದ ಆಶಯಗಳನ್ನು ಉಳಿಸ್ಕೊಂಡು ಬರೋದು, ಸಂವಿಧಾನ ಕಾಯೋದು. ಆದರೆ ಸಂವಿಧಾನ ನಾಶಪಡಿಸ್ತೀವಿ, ಬದಲಾಯಿಸ್ತೀವಿ ಅನ್ನೋರಿಗೆ ಸೋಮೋಟ ಕೇಸು ಇಲ್ಲ, ಇನ್ನೊಂದಿಲ್ಲ. ಇದು ಒಂದು ವಿಧಾನ. ಎರಡನೇದು ನಾವು ಮೊನ್ನೆ ಮಾತಾಡಿದ್ವಿ, ಈ ನ್ಯೂ ಎಜುಕೇಷನ್ ಪಾಲಿಸಿಗೆ ಸಂಬಂಧಪಟ್ಟಾಗೆ ಏಕರೂಪವಾದ ಪಠ್ಯಕ್ರಮವನ್ನು ಪ್ರಾಥಮಿಕ ಹಂತದಲ್ಲೇ ಮಾಡಿಬಿಟ್ಟು ಈ ಬ ಬಹುರೂಪಿ ಸಂಸ್ಕೃತಿಯನ್ನು ನಾಶಪಡಿಸುವಂಥ ಮನಸ್ಥಿತಿ, ಒಂದೇ ಪಠ್ಯವನ್ನು ಕೊಡೋದು ಬಹಳ ಅಪಾಯಕಾರಿ. ಅದು ಇಡೀ ದೇಶಕ್ಕೆ ಒಂದೇ ಪಠ್ಯವನ್ನು ಒದಗಿಸ್ಬೇಕು ಅಂದರೆ ಆ ಪಠ್ಯದಲ್ಲಿ ಕರ್ನಾಟಕದಲ್ಲಿ ನಡೀತಾ ಇದೆಯಲ್ಲ, ಟಿಪ್ಪು ಸುಲ್ತಾನು ಇರಲ್ಲ, ರಾಣಿ ಅಬ್ಬಕ್ಕ ದೇವಿನೂ ಇರಲ್ಲ, ಇವು ಶಿಶುನಾಳ್ ಶರೀಫರು ಇರಲ್ಲ, ಕಬೀರ್ ವಿಚಾರನೂ ಇರಲ್ಲ. ಇದನ್ನೆಲ್ಲ ನಾಶಪಡಿಸ್ತಾ ಈ ವೈದಿಕ ಪರಂಪರೆಯ ಪ್ರತೀಕವಾದ ಸಿಂಬಾಲ್ಗಳೇನಿರ್ತವೆ, ಶಂಕರಾಚಾರ್ಯರು ಏನು ಮಾಡಿದ್ರು, ಮಧ್ವಾಚಾರ್ಯರು ಏನು ಮಾಡಿದ್ರು, ಇಂತಹದ್ದನ್ನು ಮಾತ್ರ ತುಂಬುವಂಥದ್ದು, ಇತಿಹಾಸವನ್ನು ತಿರುಚಿಬಿಟ್ಟು ಸಂಗೊಳ್ಳಿ ರಾಯಣ್ಣನನ್ನು ಹೊರಗಾಕಂಥದ್ದು ಅಲ್ವಾ. ಸೊ ಮೈಸೂರಿನ ಇತಿಹಾಸಕ್ಕೆ ಬಂದಾಗ ಕೃಷ್ಣರಾಜ ಒಡೆಯರ್ ಅವರನ್ನು ಬಿಟ್ಬಿಟ್ಟು ಕೇವಲ ವಿಶ್ವೇಶ್ವರನನ್ನು ಮೆರೆಸುವಂಥದ್ದು, ಇಬ್ಬರು ಕಾಂಟ್ರಿಬ್ಯೂಷನ್ ಇದೆ. ಈ ರೀತಿ ಆ ಪಠ್ಯಕ್ರಮದಲ್ಲ ಪ್ರಾರಂಭಿಸೋದು, ಅದನ್ನು ಮುಂದುವರಿಸ್ತಾ ಹೋಗೋದು ಇಂಥದ್ದಲ್ಲಿ. ಅಂದರೆ ಅವರ ಎಜೆಂಡಾ ಪ್ರಕಾರ ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಇಡೀ ಇತಿಹಾಸ ಬದಲಾಗಿಬಿಡಬೇಕು ದೇಶದ್ದು. ಇತಿಹಾಸ ಬದಲಾಗಬೇಕು ಅಂದರೆ ಹಳೆಯ ಇತಿಹಾಸನ ತಿರುಚಿಬಿಟ್ಟು ಸತ್ಯವನ್ನೆಲ್ಲ ಮರೆಮಾಚಿಬಿಡ್ಬೇಕು. ಸತ್ಯ ಗೊತ್ತೇ ಆಗಬಾರ್ದು. ಅವರು ಅವ್ರು ನಂಬಿ ಅವ್ರೇನು ಅವರು ಸುಳ್ಳುಗಳು ಭ್ರಮೆಗಳಿವೆ, ಟಿಪ್ಪು ಸುಲ್ತಾನ್ ದೇಶದ್ರೋಹಿ ಹಂಗೆ ಆಗಬೇಕು. ಮರಾಠ ಅವರು ಬಾ ಶೃಂಗೇರಿ ಬಂದ ದಾಳಿ ಮಾಡಿದ್ದು ಮಾತಾಡಬಾರ್ದು. ಓ ಮರಾಠ ಅವರು ಹಿಂದೂ ಹೃದಯ ಸಾಮ್ರಾಟ ಅವನು ಆ ಶಿವಾಜಿ. ಈ ರೀತಿಯ ಒಂದು ಪ್ರಕ್ರಿಯೆಗಳ ಪ್ರಾರಂಭ ಅದು ಅಪಾಯ ಅನಿಸೋದು ಅದಕ್ಕೆ. ಈಗ ನಾವು ಇಷ್ಟು ಕನ್ನಡ ಹೋರಾಟಗಾರರು ಹೋಗ್ಬಿಟ್ಟು ಗಲಾಟೆ ಮಾಡಿ ಎಲ್ಲ ಮಾಡ್ತಿದ್ದಾರಲ್ವ, ಬರವಣಿಗೆ ಮಾಡ್ತಿದ್ದಾರೆ, ಇದರ ಚರ್ಚೆ ನಡೀತಾ ಇದೆ. ಒಂದು ವಾರ ಆಗಿರ್ಬೋದು ಸೊ ಈ ಪ್ರತಿಮೆಯನ್ನು ಕರ್ನಾಟಕದ ಗಡಿ ಪ್ರದೇಶದಲ್ಲಿ ಕಿತ್ತಾಕ್ತಾರೆ ಬೆಳಗಾವಿಯಲ್ಲಿ. ಸರ್ಕಾರದ ಪರವಾಗಿ ಒಂದು ಸ್ಟೇಟ್ಮೆಂಟ್ ಬರ್ಬೇಕಲ್ವ, ಒಂದು ವಿಷಾದ ಬರ್ಬೇಕಲ್ವ, ಒಂದು ನೋವು ಬರ್ಬೇಕಲ್ವ, ತಪ್ಪಾಗಿದೆ ಅಂತ ಅನ್ಬೇಕಲ್ವ, ತಕ್ಷಣ ಅಲ್ಲಿರೋ ಅಧಿಕಾರಿಗೆ ಹೇಳ್ಬಿಟ್ಟು ಅದನ್ನ ಆ ಒಂದು ಪ್ರತಿಮೆಯನ್ನು ಪುನರ್ಸ್ಥಾಪನೆ ಮಾಡಿ ಅಂತ ಹೇಳ್ಬೇಕಲ್ವ, ಅದಕ್ಕೆ ಒತ್ತಾಯ ಮಾಡ್ಬೇಕಾ, ಅದಕ್ಕೆ ಹೋರಾಟ ಮಾಡ್ಬೇಕಾ? ಯಾರು ಸಂಗೊಳ್ಳಿ ರಾಯಣ್ಣ ಯಾವುದು ವಿದೇಶದಿಂದ ಬಂದವನೇನ್ರಿ? ಅವನೇನು ಸಂಗೊಳ್ಳಿ ರಾಯಣ್ಣ ಯಾರು ಬ್ರಿಟಿಷರ ಪರವಾಗಿದ್ದವನ? ಬ್ರಿಟಿಷರ ಪರವಾಗಿದ್ದರೆ ಅವನಿಗೆ ಭಾರತ ರತ್ನ ಕೊಡ್ಸೋಕೆ ಓಡಾಡ್ತಾರೆ ಅಲ್ವಾ?
ನಿಜ.
ಅವನಿಗೆ ಕೊಡ್ಬೇಕಾ? ಅವರೆಲ್ಲ ಬ್ರಿಟಿಷರ ಪರವಾಗಿದ್ದಂತ ಎಲ್ಲ ಕ್ಷಮಾಪತ್ರ ಎಲ್ಲ ಕ್ಷಮಾಪಣ ಪತ್ರ ಎಲ್ಲ ಬರೆದು ಓಡಿ ಬಂದಂಥವ್ರೆಲ್ಲ ಮಹಾನ್ ಸ್ವಾತಂತ್ರ್ಯ ಹೋರಾಟರನ್ನ ಮಾಡಿಬಿಟ್ಟು ಸಂಗೊಳ್ಳಿ ರಾಯಣ್ಣಂಥವ್ರನ್ನ ಅವರ ಪ್ರತಿಮೆ ಹೀಗಾದಾಗ, ಅನ್ಯಾಯ ಆದಾಗ ಆ ಜನಸಮುದಾಯಕ್ಕೆ ನೋವು ಮಾತ್ರ ಅಲ್ಲ, ಅದು ಕೇವಲ ಕುರುಬರಿಗೆ ಮಾತ್ರ ನೋವಾಗಬೇಕಾಗಿಲ್ಲ, ಇಡೀ ಕನ್ನಡ ನಾಡನ್ನು ಪ್ರೀತಿಸುವ ಜನರಿಗೆ. ಕಿತ್ತೂರು ಚೆನ್ನಮ್ಮ ಅನ್ನುವ ರಾಣಿ ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಕಥೆ ಇದೆಯಲ್ಲ, ಅದನ್ನು ನೋಡಿದರೆ ನಮ್ಮ ರಕ್ತ ಕುದಿಯುತ್ತೆ ಕಣ್ರಿ. ಅಂಥ ಏಕಮೇವ ಹೆಣ್ಮಗಳು ನಿಂತು ಹೋರಾಟ ಮಾಡಿದ್ಲು, ಆದರೆ ಅವಳ ಬೆನ್ನೆಲುಬಾಗಿ ನಿಂತವನು ಸಂಗೊಳ್ಳಿ ರಾಯಣ್ಣ. ಅವನು ತನ್ನ ಜೀವವನ್ನೇ ಬಲಿ ಕೊಡೋದು ಕೂಡ ಹಿಂದಿರಲಿಲ್ಲ ಅಂತ ಇದೆಲ್ಲ ನಮ್ಮ ಒಳಗಡೆ ಇದಾಗಬೇಕು. ಅದನ್ನು ಬಿಟ್ಟುಬಿಟ್ಟು ಆ ಪ್ರತಿಮೆ ಹೋದ್ರೆ ಹೋಯ್ತಪ್ಪ, ನಂಗೇನು ಸಂಬಂಧ ಇಲ್ಲ ಅಂದ್ಕೊಂಡು ಕೂತಿದ್ದಾರೆ.
ಇವರಿಗೆ ತಾವು ಮಾತ್ರ ದೇಶಭಕ್ತರು ಅಂತ ಕಾಣಿಸ್ತದೆ ಕಾಣಿಸ್ತಾರೆ. ಬೇರೆಯವರು ಬೇರೆಯವರ ದೇಶಭಕ್ತಿ, ಅವರೊಳಗಿರುವ ಸ್ವಾಭಿಮಾನ ದೇಶಭಕ್ತಿಯ ಪ್ರತಿರೂಪ ಅಂತ ಕಾಣಿಸದೇ ಇರೋದು ತುಂಬಾ ವಿಷಾದನೀಯ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಎಸ್, ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಒಂದು ದೇಶಭಕ್ತಿ ಅನ್ನೋದು ಇದೆಯಲ್ಲ, ದೇಶಭಕ್ತಿಯ ನೆರೇಟಿವ್ಸ್ ಹೇಗಿರುತ್ತೆ ಭಾಳ ಇಂಪಾರ್ಟೆಂಟ್. ಸಮಸ್ಯೆ ಇರುವುದಲ್ಲೇ ಏನು ಅಂದರೆ, ಇವತ್ತಿನ ಪ್ರಭುತ್ವದವರ ದೇಶಭಕ್ತಿ ಏನಿದೆ ಅದು ನಿಜವಾದ ಅರ್ಥದ ದೇಶಭಕ್ತಿ ಅಲ್ಲ. ಆ ಕಾರಣಕ್ಕೆ ಅವರಿಗೆ ಸಂಗೊಳ್ಳಿ ರಾಯಣ್ಣಂಥವ್ರು ದೇಶಭಕ್ತರ ಕಾಡಲ್ಲ, ಅವರ ಪ್ರತಿಮೆ ಹೋದರೂ ಅಷ್ಟೇ ಇದ್ದರೂ ಅಷ್ಟೇ ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದು ಅಪಾಯಕಾರಿ ಅಂತ. ಏನಿವೆ ಇದಾಗಿತ್ತು ಇವತ್ತಿನ suddi samvada. ಮತ್ತೆ ಬರ್ತೀವಿ ಇನ್ನೊಂದು ವಿಚಾರದೊಂದಿಗೆ ಮಾತಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.